ಒಂದಿನ ಒಂದು ಫ್ರೇಮಲ್ಲಿ ಮೂರು ಜನ ಕಲಾವಿದರು, ಒಬ್ಬರಿಗೆ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಅವರು ವಿಡಿಯೋ ಮಾಡಕ್ಕೆ ಶುರು ಮಾಡ್ತಾರೆ. ಅವ್ರ ಹೆಸರು ಸುಕೃತ. ಅವ್ರ ಪಕ್ಕ ಶ್ರುತಿ ರಮೇಶ್, ಅವ್ರ ಪಕ್ಕ ಪ್ರಿಯಾ ಶಟಮರ್ಷನ. ಸುಕೃತ ಬೇಡ್ಕೋತಾ ಇದ್ದಾರೆ, ದೇವ್ರೆ
ಅಯ್ಯೋ ವಿಡಿಯೋ
ನನಗೆ ಯಾಕಪ್ಪ ಪ್ರಾಬ್ಲಮ್ ಕೊಡ್ತಾ ಇದೀಯ ನೀನು? ಪ್ರಾಬ್ಲಮ್ ಕೊಡೋಕ್ಕೆ ನಾನೇ ಸಿಕ್ಕಿದ್ದ ನಿನಗೆ? ದಯವಿಟ್ಟು ಪ್ಲೀಸ್ ಪ್ರಾಬ್ಲಮ್ ಕೊಡಬೇಡಿ ನನಗೆ ಅಂತ ದೇವ್ರನ್ನ ಮೊಬೈಲ್ ವಿಡಿಯೋ ಆನ್ ಮಾಡ್ಕೊಂಡು.
ನೀನ್ ಮಿಸ್ ಆದ.
ಮಾಡೋದೇ ನಿಂದೆಲ್ಲ
Okay, over to Shruti Ramesh.
ನಾನಿಲ್ಲ.
ಇಟ್ಬಿಟ್ಟಿದ್ದಾಳೆ ಮೊಬೈಲು, ನಮಗೆ ಗೊತ್ತಿಲ್ಲ. ನಾನು ಪ್ರಿಯಾ ಕಡೆ ಪಾಪ್ಕಾರ್ನ್ ಯಾವ ತೊಗೊಳ್ಳೋಣ, ಆ ಫ್ಲೇವರ್ ಈ ಫ್ಲೇವರ್ ಅಂತ ನೋಡ್ತೀನಿ, ಬಾಯ್ಲಿ ಬಾಯ್ಲಿ ಅಂತ. ಆಮೇಲೆ ಮೊಬೈಲ್ ಇಟ್ಬಿಟ್ಟು ದೇವ್ರೆ ಅಂತ.
ನಂಗೆ ಏನ್ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
Okay, ದೇವ್ರ ಮುಂದೆ ಕೇಳಮ್ಮ, ಅನ್ಎಕ್ಸ್ಪೆಕ್ಟೆಡ್ ಅಲ್ಲ ಅದು. ಹಾಂ ದೇವ್ರೆ, ಹಾಂ
ದೇವ್ರೆ ಹಿಂಗ್ ಕಷ್ಟ ಆಗ್ತಿದೆ ದೇವ್ರೆ. ಆಕ್ಚುಲಿ ನಾವ್ ಆಕ್ಚುಲಿ ಕಷ್ಟದಲ್ಲಿದ್ವಿ ಇವಳು ನನಗೆ ಯಾಕೆ ಕಷ್ಟ ಪಡ್ತೀಯ ಅಂತ ಏನ್ ಹೇಳ್ತಿದ್ದಾಳೆ ಅಂತ.
ನಮಗೆ ಹಿಂದ್ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ.
ಅವಾಗ ಶ್ರುತಿ ರಿಯಾಕ್ಷನ್ ಚೆನ್ನಾಗಿದೆ, ಶ್ರುತಿ ರಮೇಶ್ದು ಅಲ್ವೇ ಸುಕ್ಕು, ದೇವ್ರಲ್ಲಿದ್ದಾನೆ ಇಲ್ಲಿ
ಹೌದು, ಅವಳು ಹಂಗೆ ಕೇಳಿದ್ಲು.
ಅವಳ ಮುಖ ಅವಳೇ ನೋಡ್ಕೊಂಡ್ ದೇವ್ರೆ.
ಅಲ್ವೇ ಸುಕ್ಕು, ದೇವ್ರಲ್ಲಿದ್ದಾನೆ, ಎಲ್ಲಿ ಸಾಲ್ವ್ ಮಾಡ್ತಾನೆ ನಮ್ಗೆ? ಯಪ್ಪ, ನಾನಾ ವಿಡಿಯೋ ನೋಡಿ ನಕ್ಕಿದೀನಿ. ಒಬ್ಬೊಬ್ಬರೇ ನಗದಿದೆಯಲ್ಲ ಎಷ್ಟೋ ಸರಿ. ಏನ್ ಗುರು super, that kind of a girls they are.
ಅಯ್ಯೋ
S.
ಅದು ದೇವ್ರ ಮನೆ ನಿಂತ್ಕೊಂಡು, ಗರ್ಭಗುಡಿ ಮುಂದೆ ನಿಂತ್ಕೊಂಡು, ಅಥವಾ ಮನೆ ದೇವ್ರಿಗೆ
ಅದೇ
ಹೌದು,
ಹೋಗಿ ಕೇಳ್ಕೊಂಡ್ರೆ ಪರವಾಗಿಲ್ಲ. ಇಲ್ಲ, ಇಲ್ಲಿ ಯಾವ ದೇವ್ರಿದಾನೆ
ಪಾಪ ಅವಳಿಗೆ ಅವಳು ಅವಳು ನೋಡ್ಕೊಂಡು ಅವಳೇ ಕೇಳ್ಕೊತಾ ಇದ್ಲು ಅನ್ಸುತ್ತೆ.
ಅದು ಮೂವಿ ನೋಡಕ್ ಬಂದಿದ್ದೀವಿ, ಇವಳು ದೇವ್ರೆ
ಆಮೇಲೆ ಯಾರೋ ಪಾಪ್ಕಾರ್ನ್ ಕೊಡೋರು ಬಂದ್ರು, ಓ ದೇವ್ರು ಬಂದ್ರು ದೇವ್ರು ಬಂದ್ರು.
ಕರ್ದಾಗ ಯಾರೋ ಬಂದ್ರಲ್ಲ ಅವರೇ ದೇವ್ರು ಅನ್ಕೊಂಡು ಅವ್ರನ್ನೇ ನೋಡ್ತಿದ್ವಿ.
ಪಾಪ್ಕಾರ್ನ್ ಕೊಡಕ್ ಬಂದ್ರು
ಈ ಶುದ್ಧ ಬೇರೆ ಇದ್ರು, ಅವ್ರನ್ನೇ ಹಿಂಗ್ ನೋಡ್ತಾ ಇದ್ವಿ.
ಅವರು ಸಡನ್ ಆಗಿ ಪಾಸರು. ಇವಳ ರಿಯಾಕ್ಷನ್ ನೋಡೋಕ ನಿಜವಾಗ್ಲೂ ದೇವ್ರು ಬಂದ್ರು ಅಂತ.
ಅಲ್ಲಿಗೆ ವಿಡಿಯೋ ಕಟ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ದೇವ್ರನಿಗ್ಲೂ
ಹೌದು,
ಅಷ್ಟೇ.
ಬೀಳ್ತಿದ್ರು ಅಷ್ಟೇ.
ಪಾಪ್ಕಾರ್ನ್ ತಗೊಂಡು ಮೂವಿ ಒಳಗ್ ಹೋಗ್ತೀವಿ ಅಷ್ಟೇ ನೋಡಕ್ಕೆ.
ನಮ್ದು ಇಂಟರ್ವಲ್ ಗ್ಯಾಪ್ ನಲ್ಲಿ ಇಷ್ಟು ತರಲೆಗಳು.
ಏನ್ ವಿಡಿಯೋ ಮಾಡ್ದೆ?
ಅಯ್ಯೋ,
ತಿಂತ ತಿಂತ ನಂಗೆ ನಿದ್ದೆ ಬರುತ್ತೆ, ಅಂದ್ರೆ ಮಾಡ್ತಾ ಮಾಡ್ತಾ ನಿದ್ದೆ ಬಂದ್ಬಿಡುತ್ತೆ. ಅದು ಫುಲ್ ನೈಟ್ ಲೇಟ್ ಆಗ್ಬಿಟ್ಟಿತ್ತಾ, ಫುಲ್ ನಿದ್ದೆ ನನಗೆ. ನಾನು ಹೇಳ್ತೀನಿ ನಂಗೆ ನಿದ್ದೆ ಬರ್ತಿದೆ ನಿದ್ದೆ ಬರ್ತಿದೆ ಅಂತ. ಏ ಫುಲ್ ಎನರ್ಜಿ ಇರ್ಬೇಕು ನೀನು ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಫುಲ್ ಹಾಕ್ಬಿಟ್ಟಿದ್ದಾರೆ ತಟ್ಟೆಲಿ. ಇವಳು ಬೇರೆ ಚೆನ್ನಾಗಿ ಅಡ್ಗೆ ಮಾಡ್ಬಿಟ್ಟಿದ್ದಾಳೆ ಅವತ್ತು. ತಿಂತೀನಿ ತಿಂತೀನಿ ಹಂಗೆ ಹಿಂಗೆ ಹಿಂಗೆ ಹೋಗ್ತಿದ್ದೀನಿ ಫುಲ್ಲು. ಆಮೇಲೆ
ಬಾಯಲ್ಲಿ ಇಟ್ಕೊಂಡು ಕೈನೂ ತೊಳಿದೆ ಹಿಂಗೆ ಮಲಗ್ಬಿಟ್ಟಿದ್ಲು ಸರ್.
ಕೈಯೇ ಕೈ ತೊಳಿದೆ ಮಲಗಿದಾಳೆ.
ಯಾವಾಗ್ಲೂ
ಲಿಟ್ರಲಿ ನಿದ್ದೆ ಮಾಡ್ಬಿಟ್ಟಿದ್ಲು.
ಮಲ್ಕೊಂಡೆ ಅಂತಾನೆ ಗೊತ್ತಿಲ್ಲ ನನಗೆ.
ನೆನಪು ಇಲ್ಲ ಸರ್. ನೆನಪು ಇಲ್ಲ ಅವಳಿಗೆ ಈಗೆಲ್ಲ ಆಗಿರೋದು.
ಮೇಡಮ್, ನೀವೀಗ ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ. ಒಂದು ಪೋಸ್ಟ್ ಹಾಕಿದ್ರು ಚಿಕ್ಕಿ ಟು ಬಿ ಅಂತ, ಹೌದ್ ತಾನೆ?
ಹೌದು.
ಅತಿ ಬೇಗನೆ ಚಿಕ್ಕಮ್ಮ ಆಗ್ತಿದ್ದಾರೆ, ಅವರ ಅಕ್ಕನಿಗೆ ಪಾಪು ಆಗ್ತಾ ಇದೆ ಅನ್ನೋದನ್ನ ಅವ್ರ ಕೈಯಲ್ಲಿ ಈಗಲೂ ಇದೆ ನೋಡಿ, ತುಂಬಾ ಚೆನ್ನಾಗಿ.
ಹೌದು
ಚಿಕ್ಕಿ ಟು ಬಿ ಅಂತ ಆ ಕಡೆ ಒಂದು ಪುಟಾಣಿ ಪಾಪುದು ಕಾಲ್ದು ಸಿಂಬಲ್ ಇದೆ ಆ ಕಡೆ.
ಇದು
ಹೌದು, ಇಲ್ಲಿ
ಗೋರಂಟಿ ಹಾಕೊಂಡು ಇದೊಂದು ಪೋಸ್ಟ್ ಹಾಕಿದ್ರು. ಇಂಥ ಟೈಮಲ್ಲಿ ನೀವೇ ಪುಟಾಣಿ ಪಾಪು ಥರ ಆಡ್ತಾ ಇದ್ದೀರಾ.
ಪಾಪು ಆಗ್ಬಿಟ್ರೆ.
But cute.
S,
ನಮ್ಗೆ ಅದೊಂದು ಪ್ರಶ್ನೆ ಇದೆ ಸರ್, ಮದ್ವೆ ಆದ್ಮೇಲೆ ಹೆಂಗ್ ಇವಳು ಅಂತ.
ಕ್ಯೂಟ್ ಅವಳು ಆ್ಯಕ್ಚುಲಿ. ಆ ಥರ ಹೌದು. ಸಾರಿ ಸಾರಿ ಸರ್,
10 ಗಂಟೆ ಮೇಲೆ
ದೇವ್ರೇ ಗತಿ.
ನೀವು ಓತ್ ಮಾಡಿಸ್ಬಿಟ್ಟು ತಪ್ಪು ಮಾಡಿಬಿಟ್ರಿ.
ಗಾನ್ ಅವಳು.
ಏ, ಇವ್ರನ್ನ ನೋಡಿದ್ರೆ ಲವ್ ಆಗದೆ ಏನಮ್ಮ ನೀವು ಇಷ್ಟೊಂದು ಚೆನ್ನಾಗಿ ಆಲೋಚನೆ ಮಾಡು.
ಇವ್ರು ನೋಡ್ದವ್ರಿಗೆ ಲವ್ ಆಗುತ್ತೆ ಸರ್,
ಸರ್
ಹಾ,
ಇವ್ರಿಗೆ ಪಾಪ ಯಾರಿಗೂ
ನಮ್ಗೆ
ಇವಳಿಗಾಗ್ಬೇಕಲ್ಲ ಅವ್ರ ಮೇಲೆ, ಅದಾಗ್ತಾ
ಕಾಣಿಸಿರೋರ್ನ ಲವ್ ಆಗಿಲ್ಲ ಅನ್ಸುತ್ತೆ.
ಹಿಂಗ ಪಾಯಿಂಟ್ ಇದು.
ಇಲ್ಲ.
ಅಂದ್ರೆ ಯಾರು ಲವ್ವೇ ಮಾಡಿಲ್ಲ ಅಂತಿಲ್ಲ, ಎಲ್ಲರೂ ಲವ್ ಎಕ್ಸ್ಪೀರಿಯನ್ಸ್
ಇದು ಪಾಯಿಂಟ್.
ಆಗಿದೆ.
ಆಗಿದೆ ಅಂತ ಅನ್ಕೋತೀನಿ ಹಿಂಗ.
ನನ್ನೇನ್ ನೋಡ್ಲೇ ಬೇಡ, ಆ ಕಡೆ ನೋಡ್ಕೊ.
ಸೊ ಬಟ್ ಈಗ ಪ್ರೆಸೆಂಟ್ ನಾ ಎಲ್ಲರೂ, ಇವಳು ಇಲ್ಲ ಪಾಪ, ಯಾರನ್ನೂ ಇನ್ನೂ ಲವ್ ಮಾಡಿಲ್ಲ ಪಾಪ, ಇವಳು ಅಷ್ಟೇ.
ಪಾಪ ಲವ್ ಮಾಡಿಲ್ಲ.
ಯಾಕೆಂದ್ರೆ ನಾನು ಇವರು ಕಾಲೇಜ್ ಡೇಸಲ್ಲೆಲ್ಲ ನೋಡಿಲ್ಲ. ನಾನು ನೋಡೋಕೆ ಶುರು ಮಾಡ್ದಾಗಿಂದನೂ ಇವರಿಬ್ರು ಸಿಂಗಲೇ ಇದ್ದಾರೆ.
ಏ ನಾನು ಇಲ್ಲ
ಇಲ್ಲ ಬಂಗಾರ.
ಹಾಂ ಹಾಂ ಬಟ್ ಇವಾಗ ಯಾಕೆ ಇಷ್ಟೊಂದು ಲವ್ ಇದೆ ಅಂದ್ರೆ ನ್ಯೂ ನ್ಯೂ ಲವ್ ಈ ಗರ್ಲ್ ಗ್ಯಾಂಗ್ ಇರೋದ್ರಿಂದ
ಇಲ್ಲ ಇಲ್ಲ, ಹಾ ಕರೆಕ್ಟ್ ಕರೆಕ್ಟ್.
ಹೌದು.
ಗೊತ್ತಾಗ್ಬಿಡುತ್ತೆ ಏನೇನು ನಾವು ಎಷ್ಟು ಕಂಫರ್ಟಬಲ್ ಆಗಿದೀವಲ್ಲ ಗುರು, ಇನ್ನೆಲ್ಲ ಹುಡಿಕೊಂಡು ಹೋಗ್ಬೇಕು ನಾವು.
ಹ್ಮ್ ಹ್ಮ್ ಹೌದು ಹೌದು.
ನಮ್ದು ರೂಲ್ಸ್ ಬೇರೆ ಇದೆ ಸರ್.
ಏನು
ಮದ್ವೆ ಆದ್ಮೇಲೆ ನಮ್ ಗಂಡಂದಿರೆಲ್ಲ ನಮ್ ತರ ನಮ್ ಜೊತೆ ಗ್ರೂಪ್ ಅಲ್ಲಿ ಇರ್ಬೇಕು, ಚಿಲ್ ಇರ್ಬೇಕು, ರಿಸ್ಟ್ರಿಕ್ಟ್ ಮಾಡಬಾರ್ದು, ನಮ್ ಜೊತೆ ಬಂದ್ ಪಾರ್ಟಿ ಮಾಡ್ಬೇಕು, ಹಿಂಗೆಲ್ಲ ರೂಲ್ಸ್ ಇದೆ.
ಹ್ಮ್ ನಮ್ ಜೊತೆ ಇರ್ಬೇಕು. ಹೌದು, ನಮ್ ಜೊತೆನೂ ಕುತ್ಕೊಂಡು ಮಜಾ ಮಾಡ್ಬೇಕು.
ಮಜಾ ಮಾಡ್ಬೇಕು ಅಂತ. ಆ ತರ ಹುಡುಗ ಸಿಕ್ಕಿದ್ರೆ ಮಾತ್ರ ಮದ್ವೆ ಆಗೋದು.
ಪ್ಲೀಸ್ ಕೇಳಿಸ್ಕೊಂಡ್ಬಿಡಿ, ಇಷ್ಟೆಲ್ಲ ಇದೆ.
ಕೇಳಿಸ್ಕೊಳ್ರಪ್ಪ ಹುಡುಗ್ರೆ. ಸೊ ಒಬ್ರು ಮದ್ವೆ ಆಗ್ಬೇಕು ಅಂದ್ರೆ ಬೇರೆಯವ್ರಿಗೂ ಅವಳು ಗಂಡ ಆಗಕ್ಕೆ ಬೇರೆಯವ್ರಿಗೂ ಇಷ್ಟ ಇರ್ಬೇಕದು.
ಎಕ್ಸಾಕ್ಟ್ಲಿ.
ಹೌದು
ಗಂಡಂದ್ರು ಗಂಡಂದ್ರು ಫ್ರೆಂಡ್ಸ್ ಆಗ್ಬಿಟ್ಟಿರ್ಬೇಕು,
ಹಾ, ಅವ್ರನ್ನೂ ಫ್ರೆಂಡ್ಸ್ ಮಾಡಿಸ್ಬಿಡ್ತೀವಿ.
ಚೆನ್ನಾಗಿರುತ್ತಲ್ವಾ?
ಪ್ರಿಯಾ because
so ಈ ಫ್ರೆಂಡ್ಶಿಪ್ಗೆ ಯಾರು ಅಡ್ಡ ಬರಂಗಿಲ್ಲ.
ಹಾ, ಬರಂಗಿಲ್ಲ.
ಹಾ ನೋ
ಅಡ್ಡ ಬಂದ್ರೆ ಅವರೇ ಬೇಕಾಗಿಲ್ಲ.
ಎಕ್ಸಾಕ್ಟ್ಲಿ. ಯಾಕಂದ್ರೆ ಅವ್ರ ಹಸ್ಬೆಂಡ್ ನಮ್ಮನ್ನ ರಿಸ್ಟ್ರಿಕ್ಟೇ ಮಾಡಲ್ಲ, ಅವರು ನಮ್ ಜೊತೆ ಕುತ್ಕೊಂಡ್ ತರಲೆ ಮಾಡ್ತಿರ್ತಾರೆ.
ಹೌದು,
ಸೊ ನಮ್ಗೆ ಹಂಗೆ ಬೇಕು
ಹೌದು.
But you don't believe in relationships.
ಆ ಥರ ಅಲ್ಲ, ನಾನು experience ಮಾಡಿಲ್ಲ, ಸೊ ಹಾಗಾಗಿ ಅದ್ರ ಬಗ್ಗೆ ಜಡ್ಜ್ ಮಾಡಕ್ ಹೋಗಿಲ್ಲ.
ಅಂದ್ರೆ we do believe ಮಾಡಿ.
ಒಂದು ಕರೆಕ್ಟು, ಯಾವ್ದ್ರಲ್ಲೂ ನೋಡಿದೆಪ್ಪ ಕರೆಕ್ಟು, ಇವರಂತೂ ರಿಲೇಶನ್ಶಿಪ್ ಎಕ್ಸಾಕ್ಟ್ಲಿ ಏನು ಅಂತ ತುಂಬಾ ಚೆನ್ನಾಗಿ ಹೇಳ್ಬಿಟ್ಟಿದ್ದಾರೆ.
ಓ ಮೈ ಗಾಡ್,
ನಾನು ವೇಸ್ಟು ಸರ್.
ಸುಕೃತ ನಾಗ್ ಅವ್ರದ್ದು ರಿಲೇಶನ್ಶಿಪ್ ಬಗ್ಗೆ ನಿಮ್ದು ಟಾಪಿಕ್ ಲೆಕ್ಚರ್ ನೋಡಿದೀರಾ ನೀವು ಅಥವಾ
show sir,
ನೋಡಿದೆ ಸರ್, ನೋಡಿದೆ.
ಮಾಹಿತಿ ನೋಡಿದೀರಾ ನೀವು?
ಏ ಜನ್ಜಿದು
ನಾನು ಗಾಬರಿ ಆಗ್ಬಿಟ್ಟೆ.
ಹಾ ಕರೆಕ್ಟು. ನಾನು
ನಾನು ಗಾಬರಿ ಆದೆ ಸರ್,
ತುಂಬಾ ಕಲಿಯೋದಿದೆ ಇವಳಿಂದ.
ಗಾಬರಿ ಅವಳಿಂದ ಕಲಿಯೋದಿದೆ, ನಿಮಗೂ
ತುಂಬಾ ಕಲಿಯೋದು.
ಅದು
ಗೊತ್ತಿರಲಿಲ್ಲ, ಶಾಕ್ ಆಯ್ತು.
ಅಯ್ಯಯ್ಯೋ, ಯಾವ್ದೋ ಎರಡೋ ಮೂರೋ
ಯಾವ್ದೋ ಗ್ಯಾಪಲ್ಲಿ ಯಾವೋ ನನ್ನ ಜೊತೆ ಇರ್ತಾಳೆ ಸರ್,
ಯಾವಾಗ ಕಲ್ತ್ರು
ಗೊತ್ತಿತ್ತು, ಇಷ್ಟೊಂದು ಇಟ್ಕೊಂಡಿದ್ದಾಳಂತ ಗೊತ್ತಿರ್ಲಿಲ್ಲ.
ಯಾವ್ದೋ ಗ್ಯಾಪಲ್ಲಿ ಕಲ್ತ್ಕೊಂಡ್ಬಿಟ್ಟಳೆ, ನನಗೆ ಅರ್ಥವಾಗ್ತಿಲ್ಲ ಅದು.
ಈ ಮೂರು ಜನದಲ್ಲಿ ಯಾರ್ದು ಕೇಳ್ಬೇಕಂತ.
ಈ ಥರದ್ದೆಲ್ಲ ಅಂದರೆ ಸತ್ವಯುತ ಮಾತುಗಳು ಅಂತೀವಲ್ಲ, ಅಂದರೆ ಬದುಕನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇದನ್ನ ಇನ್ನೊಬ್ರಿಗೆ ಹೇಳೋಕೆ ಸಾಧ್ಯ, ಅದು ಕನ್ವಿನ್ಸಿಂಗ್ ಆಗಿ ಹೇಳೋಕೆ ಸಾಧ್ಯ. ನಿಮ್ಮನ್ನು ಪಡೆಯೋಕೆ ಯಾರೋ ಪುಣ್ಯ ಮಾಡಿರ್ಬೇಕು,
Thank you
Thank you, thank you,
ನಿಜ ಹೇಳ್ತೀನಿ.
thank you.
thank you sir, thank you.
ಇವತ್ತು ರೆಕಾರ್ಡ್ ಮಾಡ್ತಿದೀವಲ್ಲ ನಾವು ಈ ಗ್ಯಾಂಗ್ ಸ್ಟಾರ್ಸ್ ಶೋನ, ಈ ಟೈಮಲ್ಲಿ ಒಂದು ಸೆಲೆಬ್ರೇಷನ್ ಇದೆ. ಯಾಕೆಂದ್ರೆ ಒಬ್ಬರು ಬರ್ಡೇ.
ಏ ಹೌದು, to Happy birthday Sukku, happy birthday to you Sukruta, happy birthday to you.
Happy birthday to Happy birthday to you, happy birthday to dear.
Thank you sir, thank you so much, means a lot.
Of course,
Oh
please.
so sweet.
ನಗುತ್ತಾ ನಗುತ್ತಾ ಬಾಳು.
ಬಾಳು ನೀನು 100 ವರ್ಷ
ಬಾಳು ನೀನು 100 ವರ್ಷ
ಎಂದು ಹೀಗೆ
ಎಂದು ಹೀಗೆ ಇರಲಿ ಇರಲಿ ಹರುಷ
ವಯಸ್ಸು
ಹರ್ಷ ಹರ್ಷ
ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
Thank you, thank you so much sir, thank you so much.
Please ಅತ್ತ. ನಿಮ್ಮದು ಯಾವಾಗಲೂ ಅಷ್ಟೇ, ಅಂದರೆ ಒಂದು ಸೆಲೆಬ್ರೇಷನ್ ಅಂತ ನೀವೆಲ್ಲ ಜೊತೆ ಆಗ್ಬಿಡ್ತೀರಾ, ಅದು ಎಂಥದೇ ಇರಲಿ.
ಹೌದು,
That makes ಯಾವಾಗಲೂ ಫ್ರೆಂಡ್ಶಿಪ್ ಸ್ಪೆಷಲ್ ಅಲ್ಲ ಯಾವಾಗಲೂ. ಆ ಥರ ಎಂಥದ್ದೇ ಆಗಲಿ ಗುರು, ಕಮಿಟ್ಮೆಂಟ್ is A commitment ಅನ್ನೋರು ಯಾರಿದ್ರಿ?
ಹೌದು, ಇವಳೇ ಸರ್.
ಒಳ್ಳೆ
ಗುಡ್ ಅಲ್ವಾ ಅದು?
ಹೌದು.
ಹ್ಞೂ
ಆದರೆ ಒಂದೊಂದ್ಸಲ ಯಾವುದಕ್ಕೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಒಂದೊಂದ್ಸಲ ನಾವು ಅದನ್ನು ಯೋಚನೆ ಮಾಡಬೇಕಾಗತ್ತೆ.
ಪ್ರಾಮುಖ್ಯತೆ
ಯಾವಾಗಲೂ ಇವಾಗ ಕೆಲಸ, ಹೌದು, ಕೆಲಸ ಎಲ್ಲರಿಗೂ ಇದೆ. ಕೆಲಸ ಅಂದರೆ ಕೆಲಸ ಮಾಡೋದಕ್ಕೂ ಕೆಲಸನ ಹೊರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇವಳು ಯಾವಾಗಲೂ ಹೊರ್ತಾಳೆ.
ಹಾಂ.
ಸೊ ನಾನು ಹೊರ್ತೀನಿ, ಅದು ನಾನು ಹೇಳ್ತಿದ್ದೀನಿ ಅಂದರೆ ನಾನೇನು ತುಂಬ ಆರಾಮಾಗಿ ಅಂತ ಎಲ್ಲ ಏನಿಲ್ಲ. ಕೆಲಸ ಅಂತ ಬಂದಾಗ ನನ್ನ ಪಾಲಿಗೆ ಇರೋದನ್ನ ನಾನು ಹೊರೋದ್ರಲ್ಲಿ ಅರ್ಥ ಇದೆ. ಇವಳು ಬೇರೆಯವ್ರದನ್ನೆಲ್ಲ ಹೊರಗೆ ಟ್ರೈ ಮಾಡ್ತಿರ್ತಾಳೆ. ಅದನ್ನ ನಾವು ಯಾವಾಗಲೂ ಹೇಳ್ತಿರ್ತೀವಿ, ಏ ಇಲ್ಲ ಪಾಪ, ನಿನಗೆ ನಿನ್ನದೇ ಆದ ಕೆಲಸ ಇದೆ, ಆವಾಗ ನೀನು ಯೋಚನೆ ಮಾಡಬೇಕು. ನೀನು ಬಿಡುವಿದ್ದಾಗ ನೀನು ಇನ್ನೊಬ್ಬರಿಗೆ ಏನು ನಿನ್ನ ಎನರ್ಜಿ, ನಿನ್ನ ಟೈಮ್ ಎಲ್ಲನೂ ಕೊಡೋದ್ರಲ್ಲಿ ಅರ್ಥ ಇದೆ ಅಂತ ನಾವು ಯಾವಾಗಲೂ ಹೇಳ್ತಿರ್ತೀವಿ. ಸೊ ಹೆಚ್ಚು ಇದಕ್ಕೆ ಆ್ಯಪ್ಟ್ ಆಗೋಳು ಇವಳೇನೆ.
ಯಾವುದನ್ನು ಬಿಟ್ಕೊಡೋಕೆ ಇಷ್ಟಪಡಲ್ಲ ನಾನು. ಹರ್ಟ್ ಆಗುತ್ತೆ ಅನ್ನೋದು ನನ್ನ ಫಸ್ಟ್ ಥಿಂಗ್, ನಂಗೆ ಅದು ಬಂದ್ಬಿಡುತ್ತೆ. ಅವ್ರು ಹರ್ಟ್ ಮಾಡ್ಕೋತಾರೆ, ನನ್ನಿಂದ ಹರ್ಟ್ ಆಗಬಾರ್ದು. ಏನೋ ಒಂದು ಜವಾಬ್ದಾರಿ ತಗೊಂಡಿದ್ದೀನಿ, ಅದನ್ನು ನಿಭಾಯಿಸೋಣ ಇದನ್ನು ನಿಭಾಯಿಸೋಣ ಅಂತ ಎರಡೆರಡನ್ನೂ ನಾನು ಒಂದೇ ಸರಿ ಯೋಚನೆ ಮಾಡ್ತಿರ್ತೇನೆ.
ಬಟ್ ಯಾವಾಗಲೂ ಅನ್ಸಿಲ್ವಾ being good is very bad ಅಂತ?
ಅನಿಸಿದೆ ಸರ್, ತುಂಬ ಅನಿಸಿದೆ. ಎಸ್ ಎಸ್,
ತುಂಬ ಒಳ್ಳೆಯವರಾಗಿರೋದು ಕೂಡ ಕೆಟ್ಟದ್ದು ಅಂತ.
ಹೌದೌದೌದು, ಅದು ಬಹುಶಃ ಎಲ್ಲರಿಗೂ ಅನ್ಸಿರುತ್ತೆ.
ಹೌದು ಹೌದು ಹೌದು, ಅನಿಸಿದೆ.
ಎಲ್ರಿಗೂ ಅನ್ಸುತ್ತೆ.
ನೀವೆಲ್ಲ ಒಂದು ಫೇಸ್ನ ಬಂದು ತುಂಬ
ಹೌದು
ಕ್ರಾಸ್ ಮಾಡಿದೀವಲ್ಲ.
ದಾರಿ ದಾಟಿ ಬಂದಿದ್ದೀರಿ, ಹಾಗಾಗಿ ಎಲ್ಲರಿಗೂ ಆ ಫೀಲ್ ಇದ್ದೇ ಇದೆ.
ಹೌದು ಹೌದು, ಇದೆ ಇದೆ.
ಅದಕ್ಕೆ ನೀವೆಲ್ಲ ಹಿಂಗೆ ಜಾಯ್ನ್ ಆಗ್ಬಿಟ್ರಿ ನಿಮಗೆ.